ಸೊ ನನಗೆ ಮದುವೆ ಡಿಲೇ ಆಗ್ತಾ ಇತ್ತು ಸೊ ಎಲ್ಲ ಕಡೆ ಹೋಮ ಪೂಜೆ ಎಲ್ಲ ಮಾಡಿಸಿದ್ವಿ ಎಲ್ಲೂ ಸೆಟ್ ಆಗಿರಲಿಲ್ಲ ಸೊ ಅವರು ಮದುವೆ ವಿಷಯಕ್ಕೆ ಇಲ್ಲಿ ಕಾಯಿ ಕಟ್ಟು ಒಳ್ಳೆಯದಾಗತ್ತೆ ಅಂತ ಹೇಳಿದರು ಸೊ ಅದನ್ನು ನಂಬಿ ಬಂದು ಇಲ್ಲಿ ನಸಿಮ್ ಆಚಾರೋತ್ರ ಎಲ್ಲ ಪ್ರಾಬ್ಲಮ್ಸ್ ಹೇಳಿದ್ದೆ ಸೊ ಆಮೇಲೆ ಅವರು ಅವ್ರು ಹೇಳ್ತಾರೆ ಅಂತೆಲ್ಲ ಮಾಡೋದು ಬೇಡ ನಿಮ್ಮ ನಂಬಿಕೆ ಇಟ್ಟು ಮಾಡಿ ಅಂತ ಹೇಳಿದರು ಅದಾದಮೇಲೆ ಬಂದು ನಾನು ಸಿಕ್ಸ್ಟೀನ್ ಟ್ವೆಂಟಿ ಒನ್ ವೀಕ್ಸ್ ಹೇಳಿದರು ಸಿಕ್ಸ್ಟೀನ್ ವೀಕ್ಸ್ವರೆಗೂ ನನಗೆ ಯಾವುದೂ ಏನೂ ಆಗಲಿಲ್ಲ ಆಮೇಲೆ ಹದಿನಾರನೇ ವಾರಕ್ಕೂ ಆಗಲಿಲ್ಲ ಅಂತ ಅಂತ ಅಂದಾಗ ನಾನು ನರಸಿಂಹಾಚಾರನ ಕೇಳಿದ್ದೆ ಸೊ ಅವರು ಸಿಕ್ಸ್ಟೀನ್ ವೀಕ್ಸ್ವರೆಗೂ ಒಡೆತಡೆ ಆಗುತ್ತೆ ಅದಾದಮೇಲೆ ಹದಿನಾರನೇ ವಾರ ಬೇಕೇ ಬೇಕೋ ಅದು ಆಗೋಕ್ಕೆ ಅಂತ ಹೇಳಿದರು ಸೊ ಫೈನಲಿ ನನಗೆ ಹದಿನಾರನೇ ವಾರದಲ್ಲೇ ನನ್ನ ಹಸ್ಬೆಂಡ್ ಬಂದು ನೋಡೋಕ್ಕೆ ಹೋಗಿದ್ದು ಸೊ ಸೆವೆಂಟೀನ್ ಏಯ್ಟೀಂತ್ರೆಲ್ಲ ಫಿಕ್ಸ್ ಆಯಿತು ಸೊ ಟ್ವೆಂಟಿ ಒನ್ ಆಗೋಷ್ಟ್ರಲ್ಲಿ ಮದುವೆಯೂ ಆಯಿತು ಸೊ ಇವಾಗ ಫೋರ್ ಮಂತ್ಸ್ ಆಯಿತು ರೀಸೆಂಟಾಗಿ ಆಗಿದ್ದು ಹಾಂ ಮದುವೆ ಆಯಿತು ಅದಂತೆ ಹೋಮ ಮಾಡಿಸ್ಬೇಕಿತ್ತು ಸೊ ಅದೇ ಮದುವೆ ಡಿಲೇ ಇಂದ ಮಾಡ್ಸೋಕ್ಕಾಗಿರಲಿಲ್ಲ ಸೊ ಅದಕ್ಕೆ ಇವತ್ತು ಕೊಟ್ಟಿದ್ದರು ಗುರುವಾರ ಒಳ್ಳೆಯ ದಿನ ಅಂತ ಲಾಸ್ಟ್ ಟೈಮ್ ಬಂದು ಹಾಕ್ಸ್ಕೊಂಡು ಹೋಗಿದ್ವಿ ಸೊ ಇವತ್ತು ಫೈನಲಿ ಅಂದ್ಕೊಂಡಂಗೆ ಎಲ್ಲ ಆಯಿತು ಒಳ್ಳೆಯವರು ಸಿಕ್ಕಿದ್ದಾರೆ ಹಾಂ ನಾನು ಏನು ಅಂದ್ಕೊಂಡಿದ್ನೋ ಅದೇ ಥರ ಕ್ವಾಲಿಟೀಸ್ ಅವರಲ್ಲಿದೆ ಹಾಂ ರಾಯರೋ ಕೃಪೆ ನಾನು ಎಷ್ಟು ಡಿಲೇ ಆಗುತ್ತೆ ಒಳ್ಳೇದಾಗುತ್ತೆ ಅವರು ರಾಯ ಅವ್ರು ಹೇಳಿದ್ರು ನಸಿಮಾಚಾರರು ಲೇಟಾದ್ರು ನಿನಗೆ ಹೋಮ ಆಗೋಷಲ್ಲಾದರೂ ನಿನ್ನ ಹಸ್ಬೆಂಡ್ ಜೊತೆ ಇರ್ತಾರೆ ವರಿ ಮಾಡಬೇಡ ಅಂತ ಸೊ ಫೈನಲಿ ಇಪ್ಪತ್ತೊಂದನೇ ವಾರದಲ್ಲೇ ಮದುವೆ ಆಯಿತು ಇವಾಗ ಅವ್ರು ನನ್ನ ಹಸ್ಬೆಂಡೇ ಇದರ ಜೊತೆ ಹಾಂ ಒಳ್ಳೆಯ ಗಣ್ಣ ಹಾಂ ಲೇಟಾದರೂ ಒಳ್ಳೆಯವ್ರೆ ನವೀನ್ ಕುಮಾರ್ ಅವ್ರು ವಿಧಾನಸೌಧದಲ್ಲಿ ವರ್ಕ್ ಮಾಡ್ತಾರೆ ಬಟ್ ಪರವಾಗಿಲ್ಲ ಒಳ್ಳೆಯವ್ರೆ ಮೇನ್ ಗುಣ ಒಳ್ಳೆಯದು ಲೇಟಾದರೂ ಚೆನ್ನಾಗಿ ಅರ್ಥ ಮಾಡ್ಕೊತಾರೆ ಒಳ್ಳೆ ಕ್ವಾಲಿಟೀಸ್ ಇದೆ ಯಾವ ರೀತಿ ಕೇಳ್ಕೊಂಡಿದ್ದು ಅದೇ ಥರ ಸಿಕ್ಕಿದ್ದಾರೆ ಹೌದು ಅನಿಸುತ್ತೆ ಇದಾರೆ ಹಾಂ ಅವ್ರು ಹೇಳಿದಂತೆ ನನಗೆ ಕರೆಕ್ಟಾಗಿ ಹದಿನಾರನೇ ವಾರದಲ್ಲೇ ಅವ್ರು ನಾನು ನೋಡೋಕೆ ಬಂದಿದ್ದು ಅವರು ಸಿಗ್ತಾರೆ ಅಂತ ಹೇಳಿದರೆ ನಿನಗೆ ಮನ್ಸಲ್ಲಿ ಪ್ರಸಾದ ಅನ್ನೋದು ಕೇಳು ಅಂತ ಹೇಳಿದರು ನರಸಿಂಹಾಚಾರ್ಯರು ಸೊ ಸೆವೆಂಟೀನ್ ವೀಕಲ್ಲಿ ನಾನು ಕೇಳಿಕೊಂಡಾಗ ಪೂ ಕ ದೀಪ ಎಲ್ಲ ಹಚ್ಚಿ ಕಾಯೆಲ್ಲ ಕಟ್ಟಿದ ಮೇಲೂ ಏನೂ ಬಿದ್ದಿರಲಿಲ್ಲ ಮನ್ಸಲ್ಲಿ ಕೇಳ್ಕೊ ಅಂತ ಹೇಳಿದರು ಸೊ ಫೈನಲಿ ಬೀಳಲೇ ಇಲ್ವಲ್ಲ ಅಂತ ಹೋಗೋ ಟೈಮಲ್ಲಿ ಕೆಳಗಡೆ ಗರ್ಭಗುಡಿಯಲ್ಲಿ ತುಳಸಿ ಹಾರ ಪೂರ್ತಿ ಬಿತ್ತು ನಾನು ಕೇಳ್ಕೊಂಡು ಅವ್ರು ಹಾಂ ಅವರೇ ಸಿಗ್ತಾರೆ ಅನ್ನೋದಾದರೆ ನಾನು ಅವ್ರನ್ನ ಕೇಳೋದಕ್ಕೆ ದೇವ್ರ ಹತ್ರ ಕೇಳಿ ಅಂದರು ಅವರೇ ಸಿಗ್ತಾರೆ ಅನ್ನೋದಾಗಿದ್ದರೆ ಯಾವ ಕಡೆಯಿಂದಾದರೂ ಫುಲ್ಲು ತುಳಸಿ ಹಾರ ಬಿತ್ತು ಯಾವುದಾದ್ರೂ ಪ್ರಸಾದ ಕೊಡಲಿ ಅಂದರು ಅದರ ಬೆಳಗಡೆ ಎಡಗಡೆ ಅಂತ ಕೇಳ್ಕೊಬಾರದು ಅವನಿದ್ರು ಬಟ್ ತುಳಸಿ ಹಾರ ಪೂರ್ತಿ ಬಿತ್ತು ಆ ಅಂದ್ಕೊಂಡಂಗೆ ಅವ್ರು ಫಸ್ಟ್ ಡೇ ಬಂದಾಗೆ ಒಪ್ಕೊಂಡ್ರು ಏನೂ ಲೇಟ್ ಆಗಲಿಲ್ಲ ಹಂಗೇನೆ ಹಿಂದೆ ಮದುವೆ ಆಯಿತು ಬಟ್ ಅಂದ್ಕೊಂಡಂಗೆ ರಾಯರಿದ್ದಾರೆ ಹೌದು ಅದಕ್ಕೆ ನಾನು ಟಾಟನ್ನು ಒಗ್ಸ್ಕೊಂಡಿದ್ದೀನಿ ರಾಯರಿದ್ದಾರೆ ಮದುವೆ ಮುಂಚೆನೇ ಹಾಕ್ಸಿದೆ ಒಂದು ವರ್ಷದ ಮೇಲಾಯ್ತು ಹೌದು ನಾನು ತುಂಬ ಏನೇ ಪ್ರಾಬ್ಲಮ್ಸ್ ಇದ್ದಾಗೂ ಕೇಳ್ಕೊಂಡಾಗ ಯಾವುದೋ ಒಂದು ರೂಪದಲ್ಲಿ ಬಂದು ಹೆಲ್ಪ್ ಆಗುತ್ತೆ ಇದು ಯಾರೋ ಒಂದು ರೂಪದಲ್ಲಿ ಯಾರೋ ಒಬ್ಬರು ಬಂದು ಹೆಲ್ಪ್ ಮಾಡ್ತಾರೆ ಸೊ ಇರೋವರೆಗೂ ನನ್ನದು ಜನ್ಮ ಇರೋವರೆಗೂ ನನ್ನ ರಾಗ ಬಿಡಲ್ಲ ನನ್ನ ಮದುವೆ ಆದಮೇಲೂ ಕೂಡ ನಾನು ಗುರುವಾರ ಗುರುವಾರ ಬರ್ತಾನೆ ಇದ್ದೀನಿ ಬಿಡಲ್ಲ ಪೂಜಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯಚ ಭಜತಾ ಪುಲ್ಕಾಯ ನಮತಂ ಕಾಮಧೇನು ಎಲ್ರಿಗೂ ಒಳ್ಳೆಯದಾಗಿ news